ಅಂತರರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳೆಯರಲ್ಲಿ ಜಾಗೃತಿ ಮೂಡಿಸಲು ಇದೇ ತಿಂಗಳು 9ರಂದು ಕೋಲಾರ ನಗರದ ಸ್ಕೌಟ್ಸ್ ಅಂಡ್ ಗೈಡ್ಸ್ ಭವನದಲ್ಲಿ ಮಹಿಳಾ ಸಮಾವೇಶ ಆಯೋಜನೆ ಮಾಡಲಾಗಿದೆ ಎಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಆಶಾ ವೀರೇಶ್ ತಿಳಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಚುನಾವಣೆಗಳಲ್ಲಿ ಮಹಿಳೆಯರಿಗೆ ಮೀಸಲಾತಿ ಪ್ರಾತಿನಿಧ್ಯತೆ ದೊರೆತಿದ್ರೂ ಕೂಡ ಅದು ಕೇವಲ ತೋರಿಕೆಗೆ ಮಾತ್ರ. ರಾಜಕೀಯವಾಗಿ ಸ್ವತಂತ್ರವಾಗಿ ಕೆಲಸ ನಿರ್ವಹಿಸಲು ಇನ್ನೂ ಸಾಧ್ಯವಾಗಿಲ್ಲ. ಮಹಿಳೆಯರನ್ನ ಸಶಕ್ತೀಕರಣಗೊಳಿಸಲು ಪಕ್ಷ ಸಮಾವೇಶ ಹಮ್ಮಿಕೊಂಡಿದೆ ಅಂತ ತಿಳಿಸಿದರು. ಪಕ್ಷದ ಮಹಿಳಾ ಘಟಕದ ಇಂದಿರಾ ರೆಡ್ಡಿ ಕೂಡ ಮಾತನಾಡಿದ್ದು, ಸಮಾವೇಶ ಬೆಳಗ್ಗೆ 10:30ಕ್ಕೆ ಪ್ರಾರಂಭವಾಗಲಿದ್ದು, ಸಮಾವೇಶಕ್ಕೂ ಮುನ್ನ ಬಂಗಾರಪೇಟೆ ವೃತ್ತದಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಜಾಥಾ ನಡೆಸಲಾಗುವುದು. ಸಮಾವೇಶಕ್ಕೆ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಸುಮಾರು 300ಕ್ಕೂ ಹೆಚ್ಚು ಮಹಿಳಾ ಮತ್ತು ಪುರುಷ ಪ್ರತಿನಿಧಿಗಳು ಆಗಮಿಸುವ ನಿರೀಕ್ಷೆ ಇದ್ದು, ಸಮಾವೇಶದ ಮುಖ್ಯ ಅತಿಥಿಗಳಾಗಿ ಪಕ್ಷದ ರಾಜ್ಯಾಧ್ಯಕ್ಷ ಕೃಷ್ಣಾರೆಡ್ಡಿ ಭಾಗವಹಿಸಲಿದ್ದು, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತ ಮಹಿಳೆಯರನ್ನ ಗುರುತಿಸಿ ಸನ್ಮಾನಿಸಿ ಗೌರವಿಸಲಾಗುವುದು ಅಂತ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಪಕ್ಷದ ಮಹಿಳಾ ಘಟಕದ ಪದಾಧಿಕಾರಿಗಳಾದ ಪುಷ್ಪಾ, ಶ್ರೀಮತಿ ಲಕ್ಷ್ಮೀ ಮುನಿರತ್ನ, ರಂಜಿತಾ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಮಾಮಿ ಪ್ರಕಾಶ್, AB News Kannada, Kolar.
ಸಂಘಟನೆಗಳನ್ನ ಇನ್ವಾಲ್ವ್ ಮಾಡಿಕೊಂಡು, ಸಮಾನ ಮನಸ್ಕರನ್ನ ಇನ್ವಾಲ್ವ್ ಮಾಡಿಕೊಂಡು ಒಂದು ಒಳ್ಳೆಯ ರಾಜಕೀಯ ವ್ಯವಸ್ಥೆಯನ್ನ ಸೃಷ್ಟಿ ಮಾಡೋದಿಕ್ಕೆ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೀವಿ. ಇದು ಬೆಳಗ್ಗೆ 9 ಗಂಟೆಗೆ ಅಂಬೇಡ್ಕರ್ ಸ್ಟ್ಯಾಚು ಹತ್ರ ಮಾಲಾರ್ಪಣೆ ನಡೆಯುತ್ತೆ. 10:30ಗೆ.
ಮಾಡ್ಕೊಡ್ಬೇಕು ಕೆಲಸ ನಿಮ್ಗೆ ಅಂತ ಕೇಳ್ತಾ ಇದೆ. ಕಾರಣ KRS ಪಕ್ಷದ ಹೋರಾಟಗಳು. KRS ಪಕ್ಷ ಹೋರಾಟ ಮಾಡ್ತಾ ಇದೆ. ಯಾರಿಗೋಸ್ಕರ ಹೋರಾಟ ಮಾಡ್ತಾ ಇದೆ? ಪ್ರತಿಯೊಬ್ಬ ಪ್ರಜೆಯ ಸಮಗ್ರ ಏಳಿಗೆಗೋಸ್ಕರ ಕೆಲಸ ಮಾಡ್ತಾ ಇದೆ. ಈ ಸಮಗ್ರ ಏಳಿಗೆ ನಮ್ಮ ಕನ್ನಡ ನಾಡಿನ ಜನತೆಗೆ ಮತ್ತು ಭಾರತ ದೇಶದ ಜನತೆಗೆ ಅಭಿವೃದ್ಧಿಯನ್ನು ತರುವುದರ ಜೊತೆಗೆ ನಿರ್ಭೀತಿಯಿಂದ ಜೀವನ ಕಟ್ಕೊಳ್ಳಲು, ಮೂಲಭೂತ ಸೌಕರ್ಯಗಳನ್ನು ಪಡ್ಕೊಳ್ಳಲು ಸಾಧ್ಯವಾಗುತ್ತದೆ. ದಯವಿಟ್ಟು ಎಲ್ಲರಲ್ಲೂ ವಿನಂತಿಸಿಕೊಳ್ಳೋದೇನಂತ ಹೇಳಿದ್ರೆ, ನಿಮ್ಗೆಲ್ಲ ಗೊತ್ತಿರೋರ್ಗೆಲ್ಲರಿಗೂ ಪ್ರಚಾರ ಮಾಡ್ರಿ, ಹೇಳ್ರಿ. ಸ್ವಾಭಿಮಾನದಿಂದ ಅಂತಲ್ಲ, ಪ್ರತಿಯೊಂದು ಹೆಣ್ಣುಮಗಳನ್ನು ತಾನು ಧೈರ್ಯದಿಂದ ಮುಂದೆ ಹೆಜ್ಜೆ ಇಡಬೇಕು. ಆಕೆ ದೌರ್ಜನ್ಯನೇ ಒಳಗೊಂಡು ಯಾವುದೇ ಒಂದು ಮನೆಯಿಂದ ದೌರ್ಜನ್ಯಕ್ಕೆ ಒಳಪಟ್ಟಿರ್ಬೋದು, ಸಾಮಾಜಿಕವಾಗಿ ಒಳಪಟ್ಟಿರ್ಬೋದು, ಒಂದು ಕಾಲೇಜ್ಗೆ ಹೋದಾಗ, ಒಂದು ಸ್ಕೂಲ್ಗೆ ಹೋದಾಗ, ಅಥವಾ ಅವ್ರ ಕೆಲ್ಸಕ್ಕೆ ಹೋದಾಗ, ಒಂದು ಅಥವಾ ರಾಜಕೀಯದಲ್ಲೇ ಆಗಿರ್ಬೋದು, ಅಲ್ಲಿ ಸಹ ಅವರಿಗೆ ದೌರ್ಜನ್ಯಕ್ಕೆ ಒಳಗಾದಾಗ KRS ಪಕ್ಷ ನಿಮಗೋಸ್ಕರ ಕೆಲಸ ಮಾಡುತ್ತೆ. ಮೊನ್ನೆ ಶಿವಮೊಗ್ಗದಲ್ಲೂ ಕೂಡ ಮಹಿಳಾ ಅಧಿಕಾರಿ ಮೇಲೆ ಮರಳು ಮಾಫಿಯಾ ಮಾಡ್ತಾ ಇರುವಂತ ಕಾಂಗ್ರೆಸ್ ಪ್ರತಿನಿಧಿಗಳು ಇಲ್ಲ ಅಂತ ಅವ್ರು ಇನ್ನೂ ಕನ್ಫರ್ಮ್ ಆಗಿಲ್ಲ. ಆದ್ರೂ ಅವ್ರ ಮೇಲೆ ಲಾರಿ ಹತ್ತಿಸ್ತೀನಿ, ನಿಮ್ ಮೇಲೆ ಅದು ಅಂದ್ರೆ ಸಾಯಿಸೇ ಬಿಡ್ತೀವಿ, ಮರಳು ಮಾಫಿಯಾ ಮಾಡೋದಕ್ಕೆ ಬಿಟ್ಬಿಡ್ರಿ ಅನ್ನೋ ತರ ಕೆಟ್ಟ ಅವಾಚ್ಯ ಶಬ್ದಗಳು, ಅದನ್ನ ನಾವು ಯಾರು ಉಪಯೋಗಿಸಕ್ಕಾಗಲ್ಲ, ಮನೇಲೂ ಉಪಯೋಗಿಸಕ್ಕಾಗ್ದಿರಂತ ಕೆಟ್ಟ ಕೆಟ್ಟ ಶಬ್ದಗಳಲ್ಲಿ ಉಪಯೋಗಿಸಿದ್ರು. ನಮ್ಮ ರವಿ ಕೃಷ್ಣಾರೆಡ್ಡಿ ಸರ್ ಅದನ್ನ ಸ್ವಯಂ ಪ್ರೇರಿತವಾಗಿ ದೂರನ್ನ ಸಲ್ಲಿಸ್ಕೋಬೇಕು ಅಂತ ಹೇಳಿ ಮಹಿಳಾ ಆಯೋಗಕ್ಕೆ ಹೇಳಿದ್ರು. ಮಹಿಳಾ ಆಯೋಗದವರು ಅವರ ದೂರನ್ನ ಸಲ್ಲಿಸ್ಕೊಂಡು ಸಹ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಇಡೀ ರಾಜ್ಯಾದ್ಯಂತ ಅದು ಪ್ರಕರಣ ನಮ್ಮ ಕೆಆರ್ಎಸ್ ಪಕ್ಷದಿಂದ ಆಯ್ತು ಅಂತ ಎಲ್ಲರೂ ಇದ್ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಮಹಿಳಾ ಪದಾಧಿಕಾರಿಗಳು ಸಹ ಮಹಿಳಾ ಆಯೋಗಕ್ಕೆ ಹೋಗಿ ದೂರನ್ನ ಸಲ್ಲಿಸಿ ಅವರು.
ಏನ್ ಕೆಲಸ ಮಾಡ್ತಾ ಇದೀವಿ ಅಂತ ಈಗಾಗ್ಲೇ ನಿಮ್ಮೆಲ್ಲರಿಗೂ ಗೊತ್ತಿದೆ. ಪ್ರಾಮಾಣಿಕವಾಗಿ ಒಂದು ರಾಜಕೀಯ ಪಕ್ಷವನ್ನ ಕಟ್ಬೇಕು ಅಂತ ಬಂದಿದೀವಿ. ನಿಮ್ಮೆಲ್ಲರ ಸಹಕಾರ ಇದ್ರೆ ಇನ್ನೊಂದು ಹಂತಕ್ಕೆ ತಲುಪಬಹುದು. ಎಲ್ಲಾ ಜಿಲ್ಲೆಗಳಲ್ಲೂ ಈಗೆಲ್ಲ ಏನ್ ರಾಜಕಾರಣಿಗಳಿದ್ದಾರೆ ಅವರೆಲ್ಲ ಬೆಳೆಯೋದಿಕ್ಕೆ ಪತ್ರಕರ್ತರು ಮತ್ತೆ ಮಾಧ್ಯಮ ವರ್ಗದವರು ಬಹುಮುಖ್ಯ ಪಾತ್ರವನ್ನ ವಹಿಸಿದ್ದಾರೆ. ಏನ್ ಮಾತಾಡ್ಬೇಕು ಹೇಗೆ ಅಂತ ಹೇಳ್ಕೊಡುವಂತದ್ದು ಒಂದಷ್ಟು ಜನ ಮಾಡಿದ್ದಾರೆ. ಅದಕ್ಕೆ ನಾನು ಯಾವತ್ತೂ ಕೃತಜ್ಞತೆ ಸಲ್ಲಿಸ್ತೀನಿ. ಈ ಒಂದು ಕಾರ್ಯಕ್ರಮನು ಇನ್ನೂ ದೊಡ್ಡ ಮಟ್ಟದಲ್ಲಿ ಯಶಸ್ಸು ಆಗ್ಬೇಕಂತಂದ್ರೆ ನಿಮ್ಮೆಲ್ಲರ ಪಾತ್ರ ತುಂಬಾ ದೊಡ್ಡದಾಗಿದೆ. ದಯವಿಟ್ಟು ಬನ್ನಿ, ಆ ಒಂದು ಸಮಾವೇಶ ಸಂಘಟನೆಗಳನ್ನ ಇನ್ವಾಲ್ವ್ ಮಾಡ್ಕೊಂಡು, ಸಮಾನ ಮನಸ್ಕರನ್ನ ಇನ್ವಾಲ್ವ್ ಮಾಡ್ಕೊಂಡು ಒಂದು ಒಳ್ಳೆಯ ರಾಜಕೀಯ ವ್ಯವಸ್ಥೆಯನ್ನ ಸೃಷ್ಟಿ ಮಾಡೋದಿಕ್ಕೆ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೀವಿ. ಇದು ಬೆಳಗ್ಗೆ 9.